ಇತಿಹಾಸ ಪ್ರಸಿದ್ಧ ಶ್ರೀ ವಿದ್ಯುತ್ ಗಣಪತಿಯ ವಿಸರ್ಜನಾ ಕಾರ್ಯಕ್ರಮ. ವಿದ್ಯುತ್ ಗಣಪತಿ ಎಂದೇ ಖ್ಯಾತಿ ಪಡೆದಂತ ಪಟ್ಟಣದ ಬೆಸ್ಕಾಂ ಇಲಾಖೆ ಆವರಣದಲ್ಲಿರುವ ಗಣಪತಿ ದೇವಾಲಯದಲ್ಲಿ ಹಬ್ಬದ ಮೆರುಗು ತಂದ ಗಣೇಶೋತ್ಸವ. 1970ರಲ್ಲಿ ಪುಟ್ಟಶ್ಯಾಮಾಚಾರ ಸ್ಥಾಪಿಸಿದ ಗಣಪತಿ ದೇವಾಲಯ ವಿದ್ಯುತ್ ಗಣಪತಿ ಸೇವಾ ಸಮಿತಿ ವತಿಯಿಂದ 48 ವರ್ಷಗಳಿಂದ ಗಣೇಶ ಪ್ರತಿಷ್ಠಾಪನೆ ಮಹೋತ್ಸವ. ಕೊರಟಗೆರೆ ಸಕಲ ನಾಗರಿಕರಿಗೆ, ಅಧಿಕಾರಿ ವರ್ಗದವರ ಒಳಿತಿಗಾಗಿ ಸದಾ ಕಾಯುತ್ತಿರುವ ನಮ್ಮ ವಿದ್ಯುತ್ ಗಣಪ. 48 ವರ್ಷಗಳಿಂದ ನಿರಂತರ ಅನ್ನ ದಾಸೋಹ ಮಾಡುತ್ತಿರುವ ಸೇವಾ ಸಮಿತಿ. ಆಗಸ್ಟ್ 27ರಿಂದ ಇಂದಿನವರೆಗೂ 6 ದಿನಗಳ ಕಾಲ ವಿಶೇಷ ಪೂಜೆ, ಇಂದು ಸ್ವಾಮಿಯ ವಿಸರ್ಜನೆ ಕಾರ್ಯಕ್ರಮ. ವಿದ್ಯುತ್ ಗಣಪತಿ ಸೇವಾ ಸಮಿತಿ ವತಿಯಿಂದ ವಿಜೃಂಭಣೆಯ ವಿಸರ್ಜನಾ ಕಾರ್ಯಕ್ರಮ. ಬೆಳಗ್ಗೆಯಿಂದ ಸಂಜೆವರೆಗೂ ನಿರಂತರ ಅನ್ನದಾಸೋಹ ಕಾರ್ಯಕ್ರಮಗಳು ನಡೆದಿತ್ತು. ಬೆಸ್ಕಾಂ ಇಲಾಖೆ ಅಧಿಕಾರಿಗಳು, ಗ್ರಾಹಕರು, ಸಾರ್ವಜನಿಕರ ಸಮ್ಮುಖದಲ್ಲಿ ಅದ್ದೂರಿ ಮೆರವಣಿಗೆ ನಡೆಯಿತು. ನ್ಯೂಸ್ ಬ್ಯೂರೋ, Rajamudre news. ಧ್ವನಿ ನಿಮ್ಮದು, ಜಾಲ ನಮ್ಮದು.
ವಿದ್ಯುತ್ ಗಣಪತಿ ಸೇವಾ ಸಮಿತಿ KPTCL colony BESCOM ವತಿಯಿಂದ ಏನು 27/8/2025ರಿಂದ 1/9/2025ರವರೆಗೂ 6 ದಿನಗಳ ಕಾಲ ಒಂದು ವಿಶೇಷವಾಗಿ ವಿದ್ಯುತ್ ಗಣಪತಿಯನ್ನು ನಾವು ಪ್ರತಿ ವರ್ಷದಂತೆ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಹಾಗೆ ಏನು ಇದರ ಇತಿಹಾಸ ಅಂತ ಹೇಳಿದ್ರೆ, 1976ರಲ್ಲಿ ಪುರುಷಾಮಾಚಾರ್ಯ ಅಂತ ಒಬ್ಬರು AW ಅವರು ಇದನ್ನ ಸ್ಥಾಪನೆ ಮಾಡಬೇಕು ಅಂತ ಹೊರಟರು. ಅವತ್ತಿಂದ 2 ವರ್ಷಗಳ ಕಾಲ ಈ ಒಂದು ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗಿ ನೆಕ್ಸ್ಟ್ ಉದ್ಘಾಟನೆಗೊಂಡು ಸುಮಾರು 48 ವರ್ಷಗಳ ಕಾಲ ಅಲ್ಲಿಂದ ಕೂಡ ಪೂಜೆ ನಡ್ಕೊಂಡ್ ಬಂದಿದೆ. ಇದರ ಒಂದು ಇತಿಹಾಸ ಏನಂತ ಹೇಳಿದ್ರೆ, ನಮ್ಮ ಎಲ್ಲ ವಿದ್ಯುತ್ ಗ್ರಾಹಕರಿಗಾಗಿರ್ಬೋದು ಮತ್ತೆ ನಮ್ಮ ಎಲ್ಲ ನೌಕರರಿಗಾಗಿರ್ಬೋದು, ಯಾವುದೇ ಒಂದು ವಿದ್ಯುತ್ ಸುರಕ್ಷತೆಯನ್ನ ತುಂಬಾ ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ತಾ ಇದೆ. ಈ ವಿದ್ಯುತ್ ಗಣಪತಿ ಎಲ್ಲ ನಾಗರಿಕರಿಗಿಂತ ಹಿಡಿದು ಅಧಿಕಾರಿ ವರ್ಗ, ನೌಕರ ವರ್ಗ ಯಾರೇ ಆಗಿರ್ಲಿ ಕೂಡ ತುಂಬಾ ಒಳ್ಳೇದು ಮಾಡ್ಕೊಂಡ್ ಬಂದಿದೆ. ಒಂದು ವಿಶಿಷ್ಟ ರೀತಿಯಲ್ಲಿ ನಾವು ಒಂದು ಇದನ್ನ ಆಚರಣೆ ಮಾಡ್ತಾ ಇದ್ದೀವಿ. ಹಾಗೆ ಪ್ರತಿ 5 ದಿನಗಳ ಕಾಲ ಪ್ರತಿದಿನ ಕೂಡ ಮಧ್ಯಾಹ್ನ ಹಾಗೆ ಸಂಜೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಹಾಗೆ ಬಿಡೋ ದಿನ ಕೊನೆ ದಿನ ಒಂದು ದೊಡ್ಡ ಮಟ್ಟದಲ್ಲಿ ಅನ್ನ ಸಂತರ್ಪಣೆ ಅವತ್ತಿಂದನೂ ಕೂಡ ತುಂಬಾ ಚೆನ್ನಾಗಿ ನಡ್ಕೊ ಬರ್ತಾ ಇದೆ. ಇದು ಈ ಒಂದು ಕ್ಷೇತ್ರದ ಒಂದು ವಿಶೇಷತೆ. Thank you.
ಈ ಒಂದು ನಮ್ಮ ವಿದ್ಯುತ್ ಗಣಪತಿ ಒಂದು ಈ ಒಂದು ವಿಸರ್ಜನೆ ಕಾರ್ಯಕ್ರಮ ಆಗ್ಬೋದು, ಪ್ರತಿಷ್ಠಾಪನೆ ಆಗ್ಬೋದು, ಬಹಳ ವಿಜೃಂಭಣೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ವಿಶೇಷವಾದ ಒಂದು ಇದು ಕೊರಟಗೆರೆ ತಾಲೂಕಿನಲ್ಲಿ ನಮ್ಮ ವಿದ್ಯುತ್ ಗಣಪತಿ ತುಂಬ ವಿಶೇಷವಾಗಿದೆ. ಪ್ರತಿ ವರ್ಷ ಇಲ್ಲಿ ಒಂದು 5 ದಿವಸ 9 ದಿವಸ ಈ ಥರ ಇರ್ತಾರೆ. ಎಲ್ಲರೂ ನಮ್ಮ ತಾಲೂಕಿನಾದ್ಯಂತ ನಮ್ಮ ಎಲ್ಲ ಗ್ರಾಹಕರಿಗೂ, ನಮ್ಮ ವಿದ್ಯುತ್ ನೌಕರರಿಗೂ ಸುರಕ್ಷತೆಯಿಂದ ಕೆಲಸ ಮಾಡೋಂಥ ನಮ್ಮ ಎಲ್ಲ ವಿದ್ಯುತ್ ನೌಕರರು ಸಹಿತ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಎಲ್ಲರ ಪರವಾಗಿ ಒಂದು ನಮ್ಮ ದೇವರಲ್ಲಿ ಬೇಡ್ಕೊಂತ ಪ್ರತಿ ವರ್ಷ ಎಲ್ಲ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅನ್ನ ಸಂತರ್ಪಣೆ ಆಗ್ಬೋದು, ಎಲ್ಲ ಅಚ್ಚುಕಟ್ಟಾಗಿ ತುಂಬ ಶಿಸ್ತುನಿಂದ ಶಿಸ್ತುಬದ್ಧವಾಗಿ ನಮ್ಮ ಎಲ್ಲ ನೌಕರೆಲ್ಲ ಸೇರ್ಕೊಂಡು ನಮ್ಮ ಎಲ್ಲ ಶಾಖೆಯ ಎಲ್ಲ ಶಾಖಾಧಿಕಾರಿಗಳ ಸಹಕಾರದಿಂದ, ಗ್ರಾಹಕರ ಸಹಕಾರದಿಂದ, ನಮ್ಮ ಪಟ್ಟಣದ ಎಲ್ಲ ನಮ್ಮ ಎಲ್ಲರ ಸಹಕಾರದಿಂದ ಒಂದು ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಎಲ್ರಿಗೂ ಒಂದು ಶುಭ ಆಗಲಿ ಅಂತ.
ಈ ಶ್ರೀ ವಿದ್ಯುತ್ ಗಣಪತಿ.
ಸೇವಾ ಸಮಿತಿ ನಮ್ಮ ಏನು ನಡ್ಕೊಂಡಿದೆ, ನಮ್ಮ ಒಂದು ಕಾರ್ಯಕಾರಿ ಮಂಡಳಿ ಕಾರ್ಯದರ್ಶಿ ಆಗ್ಬೋದು, ಅಧ್ಯಕ್ಷರಾಗ್ಬೋದು, ಈ ಉತ್ತಮ ಮಟ್ಟದಲ್ಲಿ ಏನು ಈ ಕಾರ್ಯಕ್ರಮವನ್ನು ನಮ್ಮನ್ನು ಸರೂರವಾಗಿ ನಡೆಸ್ಕೊಂಡು ಒಂದು ಒಕ್ಕೊರಲಿಂದ ಈ ನಮ್ಮ ಪದಾಧಿಕಾರಿಗಳು ಏನಿದ್ರೆ 666, 659 ಆಗ್ಬೋದು, 466 ಆಗ್ಬೋದು, ಒಂದು ಅಧಿಕಾರಿ ವರ್ಗದವರು ಇರ್ಬೋದು, ಎಲ್ಲ ಶಾಖೆ ತೀರ್ಥ, ಕೋಲಾರ, ಒಳಟಳ್ಳಿ, ಕೋವಿಂಕೆರೆ ಎಲ್ಲ ಶಾಖೆ ಮಟ್ಟದಿಂದ ಎಲ್ಲ ಸೇರ್ಕೊಂಡು ಒಕ್ಕೊರಲಿಂದ ಈ ಒಂದು ವಿಜೃಂಭಣೆ ಆಚರಣೆಯನ್ನು ನಾವು ವರ್ಷ ವರ್ಷನೂ ಇದೇ ರೀತಿ ಮಾಡ್ಕೊಂಡ್ ಬಂದಿದ್ದೀವಿ. ದೇವರು ಈ ಒಂದು ಆರೋಗ್ಯ ಬಗ್ಗೆ ಕೊಟ್ಟು ಎಲ್ಲರಿಗೂ ಅನಾರೋಗ್ಯ ಮಾಡಿ ಏನು ನಮ್ಮ ವಿದ್ಯುತ್ ಕ್ಷೇತ್ರದಲ್ಲಿ ಸಾಕಷ್ಟು ಸ್ವಾವಲಂಬನೆ ಮಾಡಿಕೊಂಡು ಜನಗಳಿಗೆ ಒಂದು ಸೇವೆ ಕೊಟ್ಕೊಂಡು ಈ ಒಂದು ಕಾರ್ಯ ನಡೆಸ್ತಿದ್ದೀವಿ. ಇದು ಮುಂದೆ ಹೆಂಗೆ ನಡ್ಸ್ಕೊಂಡು ಬರ್ತೀವಿ ಅಂತ ನಾವು ಈ ಮೂಲಕ ಹೇಳ್ತೀವಿ.
ಇದು ವಿದ್ಯುತ್ ಗಣಪತಿಯ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ನಡೆದು ಬಂದ ರೀತಿಯಲ್ಲೇ ನಡ್ಕೊಂಡು ಹೋಗ್ತಾ ಇದೆ. ಯಾವುದೇ ರೀತಿ ನಿರ್ವಿಘ್ನಗಳು ಇಲ್ದಂಗೆ ಸುಸೂತ್ರವಾಗಿ ನಡ್ಕೊಂಡ್ ಬರ್ತಾ ಇದೆ. ಈ ಒಂದು ಶ್ರಮ ಪಟ್ಟಂತ ಎಲ್ಲ ಅಧಿಕಾರಿ ವರ್ಗದವ್ರಿಗೂ, ಎಲ್ಲ ನೌಕರರಿಗೂ, ಎಲ್ಲ ಸಿಬ್ಬಂದಿಗಳಿಗೂ ಹಾಗೂ ಕೊರಟಗೆರೆ ತಾಲೂಕಿನ ಸಾರ್ವಜನಿಕರಿಗೂ ನಮಗೆ ಸಹಕಾರ ನೀಡಿದ್ದಾರೆ. ಯಾವುದೇ ರೀತಿ ನಮಗೆ ಲೋಪದೋಷಗಳು ಉಂಟಾಗದ ರೀತಿಯಲ್ಲಿ ಒಂದು ಒಳ್ಳೆ ರೀತಿ ಸುಸಜ್ಜಿತವಾಗಿ ಕಾರ್ಯಕ್ರಮವನ್ನ ಪೂರ್ಣಗೊಳಿಸೋಕ್ಕೆ ಎಲ್ಲರೂ ಸಹಕಾರ ನೀಡಿದ್ದಾರೆ. ಹಾಗೂ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ, ಸಿಬ್ಬಂದಿಯವ್ರಿಗೂ, ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ, ಕೊರಟಗೆರೆ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೂ ನಮ್ಮ ಬೆಸ್ಕಾಂ ಇಲಾಖೆ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಇದೇ ರೀತಿ ನಮ್ಮ ಎಡಬಲಿ ಪ್ರಸನ್ನ ಸರ್ರು ಈ ಒಂದು ಕಾರ್ಯಕ್ರಮದಲ್ಲಿ ಇರಬೇಕಾಯ್ತು. ಅನಿವಾರ್ಯ ಕಾರಣದಿಂದ ಮೀಟಿಂಗು, ಎಮರ್ಜೆನ್ಸಿ ಮೀಟಿಂಗ್ ಇರೋದ್ರಿಂದ ಸಂಜೆ ಬಂದು ಪಾಲ್ಗೊಳ್ತಾರೆ. ಅವರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಒಂದು ಸಮಾರಂಭ ಯಶಸ್ವಿಯಾಗೋದಕ್ಕೆ ಯಾರ್ಯಾರು ಸಾಕ್ಷೀಕರ್ತರಿದ್ದಾರೆ ಎಲ್ಲರಿಗೂ ಅಭಿನಂದನೆಗಳು.
ನಮ್ಮ ಬೆಸ್ಕಾಂ ಇಲಾಖೆ ಅನೇಕ ಕೆಲಸಗಳ ಒತ್ತಡದಲ್ಲಿಯೂ ಕೂಡ ಶ್ರೀ ವಿದ್ಯುತ್ ಗಣಪತಿಯ ಒಂದು ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ ಕಾರ್ಯಕ್ರಮವನ್ನು ನಗರದಲ್ಲಿ ಹಮ್ಮಿಕೊಂಡಿದ್ದು, 48 ವರ್ಷಗಳ ನಿರಂತರವಾಗಿರ್ತಕ್ಕಂಥ ಒಂದು ದೈವದ ಸೇವೆ ಈ ಒಂದು ಉಪಯೋಗ ನಡೀತಾ ಇದೆ. ಇದಕ್ಕೆ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ನೌಕರ ವರ್ಗದವರು, ನಗರದ ನಾಗರಿಕರು ಕೂಡ ಸಹಕರಿಸಿದ್ದಾರೆ. ಆ ಎಲ್ಲರ ಒಂದು ಪರಿಶ್ರಮದಿಂದ ಇವತ್ತು ಪ್ರತಿಷ್ಠಾಪನೆ ನೆರವೇರ್ತಾ ಇದೆ. ಆ ದೈವದ ಅನುಗ್ರಹ ತಮ್ಮೆಲ್ಲರ ಮೇಲೆ ಇರಲಿ. ಇದೇ ರೀತಿಯಾಗಿ ತಮ್ಮೆಲ್ಲರ ಸಹಕಾರ ಇರಲಿ. ನಮ್ಮ ಬೆಸ್ಕಾಂ ಇಲಾಖೆಯ ಒಂದು ದೈವದ ಕಾರ್ಯಗಳು ಇದೇ ರೀತಿ ಮುಂದುವರಿಯುತ್ತೆ ಅಂತ ಹೇಳ್ತಾ ಎಲ್ರಿಗೂ ಶುಭಾಶಯವನ್ನು ತಿಳಿಸ್ತಾ ಇದ್ದೀನಿ.